ಇಂದು ಸಮಸ್ತ ಗ್ರಾಮ ಆಡಳಿತಾಧಿಕಾರಿಗಳ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಒಂದು ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಬೇಡಿಕೆ ಏನಿದೆ, ಈ ಒಂದು ಕಾರ್ಯನಿರ್ವಹಿಸುವಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದೆ, ಆಮೇಲೆ ನಮ್ಮ ಸೇವೆಯಲ್ಲಿ ಯಾವುದೇ ಸವಲತ್ತುಗಳನ್ನು ನಿಗದಿತ ಅವಧಿಗಳಲ್ಲಿ ನೀಡದೆ, ಸಾಕಷ್ಟು ಒಂದು ಕಾರ್ಯದ ಒತ್ತಡದಲ್ಲಿ ಇವತ್ತು ಕಾರ್ಯವನ್ನು ನಿರ್ವಹಿಸುವಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಇವತ್ತು ಬಂದು ಒದಗಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರ ಒಂದು ನಿರ್ದೇಶನದ ಮೇರೆಗೆ ನಮ್ಮ ಬೇಡಿಕೆಗಳನ್ನು ಈಗಾಗಲೇ ಸರ್ಕಾರದ ಮುಂದೆ ನೀಡಿರ್ತಕ್ಕಂಥ ಒಂದು ಏನಿದೆ, ಆದರೂ ಕೂಡ ಇಲ್ಲಿವರೆಗೆ ನಮ್ಮ ಒಂದು ಮನವಿಗೆ ಮತ್ತು ಬೇಡಿಕೆಗಳಿಗೆ ಸರ್ಕಾರದಿಂದ ಯಾವುದೇ ಒಂದು ಸ್ಪಂದನೆ ಒಂದು ಸಿಗದೇ ಇರುವಂಥ ಒಂದು ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರು ಇವತ್ತು ರಾಜ್ಯಾದ್ಯಂತ ಒಂದು ಮುಷ್ಕರಕ್ಕೆ ಒಂದು ಕರೆ ಕೊಟ್ಟಿರ್ತಾರೆ. ಈ ಒಂದು ಮುಷ್ಕರ ಏನಿದೆ, ಶಾಂತಿಯುತವಾಗಿ ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಕೆಗಾಗಿ ತಾಲೂಕು ಮಟ್ಟದಲ್ಲಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಬೇಡಿಕೆ ಏನಪ್ಪ ಅಂತಂದರೆ, ಈಗಾಗಲೇ ನಾವು ಸಾಕಷ್ಟು ಕೆಲಸಗಳನ್ನು, ಸರ್ಕಾರದ ಯೋಜನೆಗಳನ್ನು ಮೊಬೈಲ್ ಮುಖಾಂತರ ಈಗಾಗಲೇ ನಾವು ನಿರ್ವಹಿಸ್ತಾ ಇದ್ದೇವೆ. ಏನಾಗ್ತಾ ಇದೆ ಹೇಳಿದರೆ, ಸಾಕಷ್ಟು ಆ್ಯಪ್ಗಳು ಒಂದು ಕಾರ್ಯದ ಒತ್ತಡ ಮೇಲಿಂದ ಮೇಲೆ ಯಾವುದೇ ಒಂದು ಕಾಲಮಿತಿ ಇಲ್ಲದೆ ಮೇಲಿಂದ ಮೇಲೆ ಎಲ್ಲ ಕಾರ್ಯಗಳನ್ನು ಸಹ ಪ್ರತಿಯೊಂದು ಕೆಲಸಕ್ಕೆ ಒಂದು ಮಿತಿ ಇಲ್ಲದೆ ಮೇಲಿಂದ ಮೇಲೆ ಎಲ್ಲ ಕೆಲಸಗಳನ್ನು ಸಹ ಒತ್ತಡವನ್ನು ಹೇರಿ ಈ ಒಂದು ಒತ್ತಡದಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸುವಂಥ ಒಂದು ಪರಿಸ್ಥಿತಿ ಈಗ ಬಂದು ಒದಗಿದೆ. ಈ ಒಂದು ಒತ್ತಡವನ್ನು ಕಡಿಮೆ ಮಾಡುವ ಒಂದು ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಬೇಡಿಕೆಯನ್ನು ಇಟ್ಟಿರ್ತೇವೆ. ಯಾವುದೇ ಕೆಲಸಗಳನ್ನು ನೀಡುವಲ್ಲಿ ಒಂದು ಕಾಲಮಿತಿಯನ್ನು ನೀಡಿ ಕಾಲಮಿತಿಯಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸೋದಕ್ಕೆ ಅನುವು ಮಾಡಿಕೊಡಬೇಕಂತೇಳಿ ಬೇಡಿಕೆಯನ್ನು ಇಟ್ಟಿರ್ತೇವೆ. ಹಾಗೂ ಒಂದು ಮೂಲ ಸೌಲಭ್ಯಗಳನ್ನು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಕೇಂದ್ರ ಸ್ಥಾನದಲ್ಲಿ ಒಂದು ಸರ್ಕಾರಿ ಕಟ್ಟಡವನ್ನು ಹಾಗೂ ಒಂದು ಟೇಬಲು, ಕುರ್ಚಿ, ಆಮೇಲೆ ಲ್ಯಾಪ್ಟಾಪ್, ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಟರ್ನೆಟ್ ವ್ಯವಸ್ಥೆ, ಆಮೇಲೆ ಮೂಲ ಸೌಲಭ್ಯಗಳಿರ್ತಕ್ಕಂಥ ಲೇಖನಿ ಸಾಮಗ್ರಿಗಳನ್ನು ನೀಡಬೇಕಂತೇಳಿ ಮತ್ತು ಫಿಕ್ಸ್ಡ್ ಟ್ರಾವೆಲಿಂಗ್ ಅಲೋವೆನ್ಸನ್ನು ಸ್ವಲ್ಪ ಹೆಚ್ಚಿಗೆ ಮಾಡಬೇಕಂತೇಳಿ ಮತ್ತು ಸೇವಾ ಒಂದೇ ಹುದ್ದೆಯಲ್ಲಿ ಸುಮಾರು 25-30 ವರ್ಷಗಳವರೆಗೆ ಕಾರ್ಯನಿರ್ವಹಿಸ್ತಕ್ಕಂಥ ಸಿಬ್ಬಂದಿಗಳಿಗೆ ಪದೋನ್ನತಿಯನ್ನು ನಿಗದಿತ ಅವಧಿಯೊಳಗಡೆ ನೀಡಬೇಕಂತೇಳಿ ಮತ್ತು ಪತಿ ಪತ್ನಿ ವರ್ಗಾವಣೆಯಲ್ಲಿ ಸಹ ಅನುಮತಿ ನೀಡಬೇಕಂತೇಳಿ, ಅಂತರ್ಜಿಲ್ಲಾ ವರ್ಗಾವಣೆಗೆ ಮತ್ತು ನಿಯೋಜನೆಗೆ ಇವೆಲ್ಲ ಒಂದು ಸಾಕಷ್ಟು ಬೇಡಿಕೆಗಳನ್ನು ನೀಡಿರ್ತಕ್ಕಂಥದ್ದು ಮನವಿಗೆ ಸರ್ಕಾರ ಕೂಡಲೇ ಇದಕ್ಕೂ ಆದೇಶಗಳನ್ನು ನೀಡಬೇಕಂತೇಳಿ ಸಮಸ್ತ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಒಂದು ಸಂಘದ ವತಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಒಂದು ಗ್ರಾಮ ಸಹಾಯಕರು ಸಹ ನಮ್ಮ ಒಂದು ಅಧೀನದಲ್ಲಿ ಅವರು ಸಹ ಸಾಕಷ್ಟು ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಆದರೆ ಅವ್ರಿಗೆ ಇಲ್ಲಿವರೆಗೂ ಯಾವುದೇ ಸೇವಾ ಭದ್ರತೆಯನ್ನು ನೀಡಿರುವುದಿಲ್ಲ. ಅವ್ರಿಗೂ ಸಹ ಒಂದು ಸೇವಾ ಭದ್ರತೆಯನ್ನು ನೀಡಬೇಕು ಹಾಗೂ ವೇತನದಲ್ಲಿ ಸಹ ಅವ್ರಿಗೂ ಹೆಚ್ಚಿನ ವೇತನವನ್ನು ನೀಡಬೇಕಂತೇಳಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಈ ಒಂದು ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ಈ ಒಂದು ಮುಷ್ಕರದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಾಗೂ ಗುರುಮಿಠಕಲ್ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಂತೋಷ್ ನೀರಟಿ ಸರ್ ಅವರು ಸಹ ಒಂದು ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಈ ಒಂದು ನಮ್ಮ ಮುಷ್ಕರಕ್ಕೆ ಬೆಂಬಲವನ್ನು ನೀಡಲು ನಮ್ಮ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡಿರ್ತಾರೆ. ಅವರು ಸಹ ಈ ಒಂದು ನಮ್ಮ ಮುಷ್ಕರದಲ್ಲಿ ನಮ್ಮ ಬೇಡಿಕೆಗಳ ಕುರಿತು ಒಂದೆರಡು ಮಾತುಗಳನ್ನು ಅವ್ರು ಹೇಳಬೇಕಂತೇಳಿ ಸರ್ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಇಂದು ಗುರುಮಿಟ್ಕಲ್ ತಾಲೂಕಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡಿರುವ ಮುಷ್ಕರ, ಈ ಒಂದು ಮುಷ್ಕರ ಅವರ ಮೂರು ಬೇಡಿಕೆಗಳ ಬಗ್ಗೆ ಇರುತ್ತದೆ. ಈಗಾಗಲೇ ಅವರು ಕೇಂದ್ರ ಸಂಘದ ಪದಾಧಿಕಾರಿಗಳು ಮಾನ್ಯ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿರುತ್ತಾರೆ. ಅದಕ್ಕೆ ಆ ಮನವಿಗೆ ಅವರು ಸ್ಪಂದಿಸಲಿಲ್ಲದಿದ್ದ ಕಾರಣ ಇಡೀ ರಾಜ್ಯದ ಎಲ್ಲ ತಾಲೂಕುಗಳ ಈ ಒಂದು ಅನಿರ್ದಿಷ್ಟ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ CS Shadakshari ಸಾಹೇಬರು ಕೂಡ ಈ ಒಂದು ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ನಾವು ಗುರುಮಿಟ್ಕಲ್ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಈ ಒಂದು ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಏನಂತಂದರೆ, ಇವರ ಮೂರು ಬೇಡಿಕೆಗಳು ಬಹಳಷ್ಟು ಮುಖ್ಯವಾದದ್ದು. ಸರ್ಕಾರಕ್ಕೆ ಯಾವುದೇ ಎಕನಾಮಿಕಲ್ ಆಗಿ ಹೊರೆ ಬೀರುವುದಿಲ್ಲ. ಹಾಗಾಗಿ ಅವರ ಬೇಡಿಕೆಗಳು ಈಡೇರಿಸಬೇಕು. ಅವರ ಒಂದು ಸೇವೆ ಭಾಳ ಶ್ಲಾಘನೀಯ. ಸುಮಾರು 17 ಆ್ಯಪ್ಗಳ ಮುಖಾಂತರ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಗಲು ಮತ್ತು ರಾತ್ರಿ ಅನ್ನೋದು ಅವರ ಕಾರ್ಯಗಳನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಕಾಲ ಕಾಲಕ್ಕೆ ಮುಂಬಡ್ತಿಯನ್ನು ಕೊಟ್ಟು ಮತ್ತು ಅವರು ಆ ಆ್ಯಪ್ಗಳನ್ನು ಉಪಯೋಗ ಮಾಡುವುದರಿಂದ ಅವರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಸರ್ಕಾರ ಒದಗಿಸಬೇಕು. ಆದಷ್ಟು ಬೇಗನೆ ಅವರ ಒಂದು ಮುಷ್ಕರದಲ್ಲಿ ಅವರು ಕೇಳಿರುವಂಥ ಅವರು ಹೇಳಿರುವಂಥ ಮನವಿಯಲ್ಲಿ ಅವರ ಬೇಡಿಕೆಗಳು ಈಡೇರಿಸಬೇಕೆಂದು ನಾನು ಸಮಸ್ತ ಗುರುಮಿಟ್ಕಲ್ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.